shivamogga ದಲ್ಲಿ ರಾಮ ಮಂದಿರದ ಮಂತ್ರಾಕ್ಷತೆಯನ್ನ ವಿತರಣೆ ಮಾಡಿ ಮಾಜಿ ಸಚಿವ KS Eshwarappa ಮಾತನಾಡಿದ್ದಾರೆ. ಹಾಗಾದ್ರೆ ಅವ್ರು ಏನ್ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ ಬನ್ನಿ.
496 ವರ್ಷಗಳ ಕೆಳಗೆ ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನ ಧ್ವಂಸ ಮಾಡಿದ್ರು ಮೊಘಲರು. ಅಲ್ಲಿ ನಮ್ಮೆಲ್ಲರೂ ಕೂಡ ಗುಲಾಮಗಿರಿಯ ಸಂಕೇತದ ರೂಪದಲ್ಲಿ ಒಂದು ಮಸೀದಿ ಕಟ್ಟಿದ್ರು. ಅದಕ್ಕೆ ಬಾಬರ್ ಮಸೀದಿ ಅಂತ ಅವ್ರ ಹೆಸರಿಟ್ಕೊಂಡಿದ್ರು. ಆದರೆ ಈಗ 1992ರಲ್ಲಿ ಆ ಒಂದು ಗುಲಾಮಗಿರಿಯ ಸಂಕೇತವನ್ನು ಡಿಸೆಂಬರ್ 6ನೇ ತಾರೀಕು ಹೊಡೆದಾಕಿ ಅಲ್ಲಿ ನಾವು ಮಂದಿರವನ್ನು ಕಟ್ಟೇ ಕಟ್ತೀವಿ ಅನ್ನೋಂಥ ಹೋರಾಟವನ್ನು 496 ವರ್ಷಗಳಿಂದ ಹೋರಾಟ ನಡೀತಾ ಇತ್ತು. ಲಾಠಿ ಗೋಲಿ ಕಾಯಂಗೆ ಮಂದಿರ್ ವಹಿ ಬನಾಯಂಗೆ, ಇದು ಘೋಷಣೆ 496 ವರ್ಷಗಳಿಂದ ಇಡೀ ಹಿಂದೂ ಸಮಾಜ ಕೂಗ್ತಾ ಬಂದಿತ್ತು. ನಮ್ಮೆಲ್ಲರ ಸೌಭಾಗ್ಯ, ನಾವು ಬದುಕಿರಂತ ಈ ಸಂದರ್ಭದಲ್ಲಿನೇ ಇದೇ ಜನವರಿ 22ನೇ ತಾರೀಕು ಅಯೋಧ್ಯೆಯಲ್ಲಿ ಬಾಲರಾಮನ ಒಂದು ವಿಗ್ರಹ ಅಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇರೋದು. ಈಗ ಯಾರ್ಯಾರು ನಾವು ಬದುಕಿದೀವಿ ನಮ್ಮೆಲ್ಲರದು ಪುಣ್ಯ ಅಂತ ನಾನಂತೂ ಭಾವಿಸ್ತೇನೆ. ಆ ಗುಲಾಮಗಿರಿಯ ಸಂಕೇತ ಅಲ್ಲಿ ಹೋಗಿದೆ, ಸ್ವಾಭಿಮಾನದ ಸಂಕೇತ ರಾಷ್ಟ್ರ ಮಂದಿರ ಅಲ್ಲಿ ಜನವರಿ 22ನೇ ತಾರೀಕು ಉದ್ಘಾಟನೆ ಆಗ್ತಾರೆ. ತುಂಬ ಸಂತೋಷ. ಇದರ ಅಂಗವಾಗಿ ಇಡೀ ದೇಶದ ಪ್ರತಿ ಹಿಂದೂ ಮನೆಗೆ ನಾವು ರಾಮ ಭಕ್ತರೆಲ್ಲ ಹೋಗಿ ಅಯೋಧ್ಯೆಯಿಂದ ಬಂದಿರಂಥ ಈ ಪವಿತ್ರವಾದ ಮಂತ್ರಾಕ್ಷತೆಯನ್ನು ಪ್ರತಿ ಮನೆಗೂ ನಾವು ಕೊಡ್ತಾ ಇದ್ದೀವಿ. 22ನೇ ತಾರೀಕು ಅವರು ಈ ಒಂದು ಮಂತ್ರಾಕ್ಷತೆಯನ್ನು ಅವ್ರ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ದೇವ್ರಿಗೆ ಹಾಕಿ, ಮತ್ತು ಅವತ್ತು ಅವ್ರ ಮನೆಯಲ್ಲಿ ಸಿಹಿ ಊಟವನ್ನು ಮಾಡಿ ಸಂಜೆ ಅವ್ರ ಮನೆಗಳ ಮುಂದೆ 5 ದೀಪಗಳನ್ನು ಹಚ್ಚಬೇಕು ಅನ್ನಂತ ನಮ್ಮ ಕೇಂದ್ರದ ನಾಯಕರು ನಮ್ಮ ಸೂಚನೆ ಕೊಟ್ಟಿದ್ದಾರೆ. ಆ ಪ್ರಕಾರ ಇಡೀ ದೇಶದ ಪ್ರತಿ ಮನೆಯಲ್ಲೂ ಕೂಡ ಒಂದು ರೀತಿಯ ದೀಪಾವಳಿ ರೂಪದಲ್ಲಿ ಅದನ್ನ ಆಚರಣೆ, ಸಂಭ್ರಮನ ಆಚರಣೆ ಮಾಡ್ತಾ ಇದ್ದೀವಿ.
ಸರ್, ರಾಮ ಮಂದಿರ ಸಂದರ್ಭದಲ್ಲೇ, ಉದ್ಘಾಟನೆ ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲಿ 9 ಜನದ ಮೇಲೆ, ಕರಸೇವಕರ ಮೇಲೆ ಈಗ ಕೇಸು ರಿಓಪನ್ ಆಗಿದೆ.
ಸರ್
ಇದು 31 ವರ್ಷದ ಬಳಿಕ
ರೀಓಪನ್ ಮಾಡಿ.
31 ವರ್ಷ ಬಳಿಕ ಸರ್.
ಏನು
ಮತ್ತೆ ಎಲ್ಲ ಹಿಂದೂಗಳನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ
ಈಗ ನಾನು ಒಳ್ಳೆ ಪವಿತ್ರವಾದ ಕೆಲಸ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಆ ರಾಜಕಾರಣವನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡಲ್ಲ.
ದ್ವೇಷದ ರಾಜಕಾರಣ
ನಾನು ಬೇರೆ ಸಂದರ್ಭದಲ್ಲಿ ಅದಕ್ಕೆ ಉತ್ತರ ಕೊಡ್ತೀನಿ.
ಸರ್.
ಅಲ್ಲ, ಇದಕ್ಕೆ ಸಂಬಂಧ.
ಮುಖ್ಯಮಂತ್ರಿಗೆ ಆಹ್ವಾನ ಬಂದಿಲ್ಲ ಸರ್, ಮುಖ್ಯಮಂತ್ರಿಗಳ ಆಹ್ವಾನ ಬಂದಿಲ್ಲ. ಮತ್ತೆ ಎಚ್ ಆಂಜನೇಯ ತುಂಬಾ ಟೀಕೆ ಮಾಡಿದ್ದಾರೆ.
ಯಾರು ಪ್ರಭು ಶ್ರೀರಾಮಚಂದ್ರನ ಭಕ್ತರಿದ್ದಾರೆ, ಯಾರು ಪ್ರಭು ಶ್ರೀರಾಮಚಂದ್ರನ ಭಕ್ತರಿದ್ದಾರೆ ಅಂಥವ್ರಿಗೆ ಮಾತ್ರ ಆಹ್ವಾನ ಬಂದಿದೆ. ರಾಜಕಾರಣವನ್ನ ರಾಮ ಮಂದಿರ ದೃಷ್ಟಿನಲ್ಲಿ ಯಾರು ಯೋಚನೆ ಮಾಡ್ತಾರೋ ಅಂಥವ್ರಿಗೆ ಯಾರಿಗೂ ಕೂಡ ನಾವು ಕೇಂದ್ರದ ನಾಯಕರು ಆಹ್ವಾನ ಕೊಟ್ಟಿಲ್ಲ.
ಅದು ಬಿಜೆಪಿ ರಾಮ ಅಂತಾರೆ ಸರ್, ಬಿಜೆಪಿ.